ಬ್ಯೂಟಿ ಪಾರ್ಲರ್ನಲ್ಲಿ ಸಾವಿರಾರು ರೂಪಾಯಿ ಕೊಟ್ಟು ತಲೆ ಕೂದಲಿಗೆ ಕೆರಿಟನ್ ಟ್ರೀಟ್ಮೆಂಟ್ ತೊಗೊಳ್ತಾರೆ, ಅಂದರೆ ಶೈನಿಂಗ್ ಬರಲಿಕ್ಕಾಗಿ. ಇದಕ್ಕೆ ಬದಲಾಗಿ ನೀವು ಮನೆಯಲ್ಲೇ ಆರ್ಗ್ಯಾನಿಕ್ ಆಗಿರುವಂತಹ ಒಂದು ಕೆರಿಟನ್ ಪೇಸ್ಟನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿದ್ದೇನೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮ್ಮ ತಲೆ ಕೂದಲಿನ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ನಾನು ನಿಮ್ಗೆ ಇವತ್ತೊಂದು ಹೇರ್ ಟ್ರೀಟ್ಮೆಂಟಿಗೆ ಒಂದು ಬೆಸ್ಟ್ ಮೆಥಡನ್ನು ಹೇಳ್ತಾ ಇದ್ದೇನೆ. ಅದೇನಂತ ಹೇಳಿದರೆ, ಬಹಳಷ್ಟು ಜನ ಹೆಂಗಳೆಯರು ಸಾಮಾನ್ಯವಾಗಿ ಬ್ಯೂಟಿ ಪಾರ್ಲರ್ಗಳಲ್ಲಿ ಹೋಗಿ ಒಂದು ಹೇರ್ ಟ್ರೀಟ್ಮೆಂಟ್ ತೊಗೊಳ್ತಾರೆ. ಅದೇನಂತ ಕೆರಟಿನ್ ಟ್ರೀಟ್ಮೆಂಟ್ ಅಂತ ಹೇಳ್ತಾರೆ. ಈ ಕೆರಟಿನ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ, ನಮ್ಮ ಕೂದಲಿಗೆ ಅಗತ್ಯವಾದಂಥ ಒಂದು ಪ್ರೋಟೀನ್ಸನ್ನು ಕೊಡುವಂಥದ್ದು. ಬ್ಯೂಟಿ ಪಾರ್ಲರಲ್ಲಿ ಕೆಲವೊಂದು ಕೆಮಿಕಲ್ಸ್ ಇರ್ತದೆ, ಅದರಿಂದ ಮಾಡಿರುವಂತಹ ಪೇಸ್ಟನ್ನು ಹಾಕಿ ತಲೆ ಕೂದಲನ್ನ ನಂತರ ವಾಶ್ ಮಾಡ್ತಾರೆ. ಆವಾಗ ಏನಾಗುತ್ತೆ, ನಿಮ್ಮ ತಲೆ ಕೂದಲು ತುಂಬ ಶೈನಿಂಗ್ ಬರ್ತದೆ, ರೈಟ್ ಕೂಡ ಆಗ್ತದೆ, ಆದರೆ ತುಂಬ ಚೆನ್ನಾಗಿ ಕಾಣಿಸ್ತದೆ. ಬಹಳಷ್ಟು ದಿನ ನಿಮ್ಮ ತಲೆ ಕೂದಲು ತುಂಬ ಹೊಳಪಿರ್ತದೆ. ಬಟ್ ಅದಕ್ಕೆ ಯೂಸ್ ಮಾಡಿರುವ ಈ ಕೆಮಿಕಲ್ಸ್ಗಳಿಂದ ನನಗೆ ಏನಾಗ್ತದೆ ಅಂತ ಹೇಳಿದರೆ, ಸ್ವಲ್ಪ ದಿನ ಹೋದ್ಮೇಲೆ ನಿಮ್ಮ ತಲೆ ಕೂದಲು ಉದುರಬಹುದು ಅಥವಾ ಬೇರೆ ರೀತಿಯ ಸಮಸ್ಯೆಗಳು ಪ್ರಾರಂಭ ಆಗ್ತದೆ. ಅದರ ಬದಲಿಗೆ ಒಂದು ಮನೆಯಲ್ಲೇ ಈ ಕೆರಟಿನ್ ಟ್ರೀಟ್ಮೆಂಟನ್ನು ನಾವು ಮನೆಯಲ್ಲೇ ಮಾಡ್ಕೋಬೋದು. ಯಾವ ರೀತಿ ಅಂತ ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಈ ಕೆರಟಿನ್ ಅಂದರೆ ಏನು ಅಂತ ನಿಮ್ಗೊಂದು ತಿಳಿಸ್ತೇನೆ. ಆ್ಯಕ್ಚುಲಿ ಕೆರಟಿನ್ ಅಂತ ಹೇಳಿದರೆ ಇದೊಂದು ಪ್ರೋಟೀನ್. ಈ ಪ್ರೋಟೀನ್ ಸಾಮಾನ್ಯವಾಗಿ ಈ ಖಡ್ಗಮೃಗ ಅಂತಾರಲ್ಲ, ಅಂದರೆ ಹಿಪೋಪೊಟಮಸ್ ಅಂತ ಹೇಳ್ತಾರಲ್ಲ, ಅದರ ಕೊಂಬಿನಲ್ಲಿ ಈ ಒಂದು ಅಂಶ ಇರ್ತದೆ ಅಂತ ಹೇಳ್ತಾರೆ. ಅದಕ್ಕಾಗಿ ಈ ತಲೆ ಕೂದಲು ಟ್ರೀಟ್ಮೆಂಟಿಗಾಗಿ ಈ ಆಫ್ರಿಕಾ ಖಂಡಗಳಲ್ಲಿ ಖಡ್ಗಮೃಗಗಳನ್ನು ಕೊಂದು ಆ ಕೊಂಬನ್ನು ಮಾರಾಟ ಮಾಡುವಂಥ ಬಹುದೊಡ್ಡ ಜಾಲ ಇದೆ. ಯಾಕಂದರೆ ಅದರಲ್ಲಿ ಸಿಗುವಂಥ ಆ ಕೆರಿಟಿನ್ ಇದೆಯಲ್ಲ, ಅದರಿಂದ ಅಲ್ಲದೆ ಬೇರೆ ಬೇರೆ ರೀತಿಯ ಮೆಡಿಕಲ್ ಬೆನಿಫಿಟ್ಸ್ ಸಿಗುತ್ತೆ ಅಂತೇಳಿ ಹೇಳ್ತಾರೆ ಆಗ ಆ ಕೊಂಬಿನಿಂದ, ಅದಕ್ಕಾಗಿ ಮಾಡ್ತಾರೆ. ಸೊ ನಾವೀಗ ಸಿಂಪಲ್ಲಾಗಿ ಮನೆಯಲ್ಲೇ ಈ ಒಂದು ಟ್ರೀಟ್ಮೆಂಟಿಗೆ ನಾವು ಕೆರಟಿನ್ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೇನೆ. ಈ ಪೇಸ್ಟ್ ಮಾಡ್ಕೊಳ್ಳಿ, ನಮ್ಗೆ ಬೇಕಿರೋ ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್. ಒಂದು ಅಕ್ಕಿ, ಇನ್ನೊಂದು ಅಗಸೆ ಬೀಜ ಅಥವಾ ಫ್ಲ್ಯಾಕ್ಸ್ ಸೀಡ್. ಇಷ್ಟೇ. ನೀವು ಅಕ್ಕಿ ಇದೆಯಲ್ಲ, ನಿಮ್ಮ ಮನೇಲಿರುವಂಥ ವೈಟ್ ರೈಸ್ ಯಾವುದಿದ್ರು ಅಡ್ಡಿಲ್ಲ, ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಒಂದು ಪಾತ್ರೆಗೆ ಒಂದು 2 ಸ್ಪೂನಷ್ಟು ವೈಟ್ ರೈಸ್ ಅಥವಾ ಬಿಳಿತಿಗೆ ಅಕ್ಕಿಯನ್ನು ಹಾಕ್ಕೊಳ್ಳಿ. ಇದಕ್ಕೆ ಒಂದು ಲೋಟದಷ್ಟು ನೀರನ್ನ ಹಾಕಿ. ಈಗ ಇದನ್ನು ಸ್ವಲ್ಪ ಬೇಯಿಸ್ಕೋಬೇಕಂದ್ರೆ ಅನ್ನ ಹೇಗೆ ಮಾಡ್ಕೊತೇವೆ ಅದೇ ರೀತಿಯಲ್ಲಿ ಬೇಯಿಸಬೇಕು. ಬಟ್ ಏನು ಮಾಡಬೇಕಂದ್ರೆ ಕಂಪ್ಲೀಟ್ ನೀರನ್ನ ಡ್ರೈ ಆಗ್ಲಿಕ್ಕೆ ಬಿಡಬಾರ್ದು, ಸ್ವಲ್ಪ ನೀರು ಉಳಿಬೇಕು, ಆ ರೀತಿಯಲ್ಲಿ ಬೇಯಿಸ್ಬೇಕು. ನಾವು ಸ್ಟವ್ನಲ್ಲಿಟ್ಟು ಬೇಯಿಸ್ಕೊತಾ ಇದ್ದೇನೆ. ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಂಡ್ಬಿಡಿ ನೀವು. ನೋಡಿ, ಇಷ್ಟು ಬೆಂದಿದೆ. ಈಗ ಇದು ಸ್ವಲ್ಪ ನೀರು ಕೂಡ ಉಳ್ಕೊಂಡಿದೆ. ಸ್ವಲ್ಪ ನೀರು ಇರುವಾಗಲೇ ನಾವು ಬಂದ್ ಮಾಡಬೇಕು. ವೈಟ್ ರೈಸ್ನ ಒಂದು ಬೌಲಿಗೆ ಹಾಕಿ ಇಟ್ಕೊಂಡ್ಬಿಡಿ. ಈ ಅಗಸೆ ಬೀಜ ಇದೆಯಲ್ಲ ಅಥವಾ ಫ್ಲ್ಯಾಕ್ಸ್ ಸೀಡ್ಸ್ ಇದೆಯಲ್ಲ, ಇದನ್ನು ಕೂಡ ಒಂದು ಪಾತ್ರೆ ಹಾಕೊಳ್ಳೋಣ. 2 ಚಮಚದಷ್ಟು ಫ್ಲ್ಯಾಕ್ಸ್ ಸೀಡನ್ನು ನಾನು ಈ ಪಾತ್ರೆ ಹಾಕ್ಕೊಂಡಿದ್ದೇನೆ. ಈಗ ಇದಕ್ಕೆ ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಳ್ಳಿ.
ಈಗ ಇದನ್ನು ಸ್ಟೌವ್ನಲ್ಲಿ ಇಟ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಳಿ. ಜಾಸ್ತಿ ಬೇಯಿಸಬೇಡಿ. ಅದರಲ್ಲಿರುವಂತಹ ಈ ಜೆಲ್ ಇದೆಯಲ್ಲ, ಜೆಲ್ ಸ್ವಲ್ಪ ಬಿಡ್ಲಿಕ್ಕೆ ಪ್ರಾರಂಭ ಆಗುವವರೆ ನಾವು ಬೇಯಿಸ್ಕೋಬೇಕು. ನೋಡಿ, ಇಷ್ಟು ಬೆಂದರೆ ಸಾಕಿದು. ನಿಧಾನವಾಗಿ ಅದರದ್ದು ಜೆಲ್ ಬಿಡ್ಲಿಕ್ಕೆ ಪ್ರಾರಂಭ ಆಗಿದೆ. ಈಗ ಬಂದ್ ಮಾಡೋಣ. ಈಗ ಇದನ್ನು ಸೋಸ್ಕೊಳ್ಳಿ. ಅಂದರೆ ಆ ಜೆಲ್ ಮಾತ್ರ ನಮ್ಗೆ ಬೇಕು. ಕ್ಲೀನಾಗಿ ಸೋಸ್ಕೊಂಡ್ಬಿಡಿ. ನೀವು ಬಟ್ಟೆಯಲ್ಲಿ ಕೂಡ ಸೋಸ್ಕೋಬೋದು. ಬಟ್ಟೆಯಲ್ಲಿ ಸೋಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರ್ತದೆ. ಇಲ್ಲಾಂದರೆ ಈ ಥರ ಸ್ಟ್ರೈನರಿಂದ ಕೂಡ ನಾವು ಸೋಸ್ಕೋಬೋದು. ಬಟ್ ನಾವು ಬಿಸಿ ಇರುವಾಗಲೇ ಸೋಸ್ಕೋಬೇಕು, ಯಾಕಂದ್ರೆ ತಣ್ಣಗಾದ್ಮೇಲೆ ತುಂಬ ಗಟ್ಟಿ ಆಗ್ತದೆ. ಆವಾಗ ಜೆಲ್ ಇದೆಯಲ್ಲ ಅದು ಹೊರಗೆ ಬರಲ್ಲ. ಈಗ ಒಂದು ಮಿಕ್ಸಿಗೆ ಫಸ್ಟ್ ನಾವು ರೈಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕಿಬಿಡೋಣ. ಆನಂತರ ಅದಕ್ಕೆ ನಾವು ಈ ಅಗಸೆ ಬೀಜದ ಜೆಲ್ ತೆಗೆದಿಟ್ಟಿವಲ್ಲ, ಇದನ್ನು ಹಾಕ್ಕೊಳ್ಳಿ. ನೀವು ಹಾಕ್ಕೊಳ್ಳೋವಾಗ ನೋಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟೇ ಹಾಕ್ಕೋಬೋದು ನಾವು. ನಮಗಂದ್ರೆ ಇದೊಂದು ಪೇಸ್ಟ್ ಟೈಪ್ ಮಾಡ್ಕೋಬೇಕು ನಾವು. ಈಗ ಇದಕ್ಕೆ ಒಂದು ಚಮಚದಷ್ಟು ಅಲ್ವೇರಾ ಜೆಲ್ ಇರ್ತದಲ್ಲ, ಅದನ್ನು ಹಾಕ್ಕೊಳ್ಳಿ. ನಿಮ್ಮ ಹತ್ರ ಮನೆಯಲ್ಲೇ ಇದ್ದರೆ ನೀವು ಮನೆಯಲ್ಲೇ ಮಾಡ್ಕೋಬೋದು, ಇಲ್ಲಾಂದರೆ ನಿಮಗೆ ಅಂಗಡಿಯ ಮೆಡಿಕಲ್ ಶಾಪ್ಗಳಲ್ಲಿ ಸಿಗ್ತದೆ. ಈ ಅಲ್ವೇರನ್ನು ಕೂಡ ನೀವು ಯೂಸ್ ಮಾಡ್ಕೋಬೇಕು. ಈಗ ಇದನ್ನು ಕ್ಲೀನಾಗಿ ನಾವು ರುಬ್ಕೊಳ್ಳೋಣ. ನೋಡಿ, ಕೆರೆಟಿನ್ ಜೆಲ್ ರೆಡಿಯಾಗಿದೆ. ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ನಾನು ಹೇಗೆ ಅಪ್ಲೈ ಮಾಡೋದು ಅಂತ ನಿಮ್ಗೆ ಹೇಳ್ತೇನೆ. ಈಗ ನೋಡಿ, ಕೆರೆಟಿನ್ ಪೇಸ್ಟ್ ರೆಡಿಯಾಗಿದೆ. ಇಷ್ಟೇ, ತುಂಬ ಸಿಂಪಲ್ ಆ್ಯಕ್ಚುಲಿ. ನಿಮ್ಗೆ ಪ್ರೊಸೆಸ್ ಸ್ವಲ್ಪ ಲೆಂತಿ ಅನಿಸ್ಬೋದು, ಬಟ್ ಮಾಡೋದೇನು ತುಂಬ ಕಷ್ಟ ಏನಿಲ್ಲ, ಈಸಿಯಾಗಿ ನೀವು ಮಾಡ್ಕೋಬೋದು. ನೋಡಿ, ಕ್ಲೀನಾಗಿ ಪೇಸ್ಟ್ ಆಗಿದೆ. ನೀವು ಈ ಕೆರೆಟಿನ್ ಜೆಲ್ಲನ್ನು ಯಾವ ದಿನ ಹಾಕ್ಕೊಳ್ತೀರೋ ಆ ದಿನ, ಅದಕ್ಕಿಂತ ಸ್ವಲ್ಪ ಮೊದಲೇ ನೀವು ಒಂದ್ಸಲ ತಲೆನ ಕ್ಲೀನಾಗಿ ವಾಶ್ ಮಾಡಬೇಕು. ವಾಶ್ ಮಾಡಿಕೊಂಡು ಅಂದರೆ ತಲೆ ಸ್ನಾನ ಮಾಡಿ, ಅಂದರೆ ಮೈಲ್ಡ್ ಶ್ಯಾಂಪೂಯಿಂದ ನೀವು ಸ್ನಾನ ಮಾಡ್ಬೋದು. ಆವಾಗ ಏನಾಗ್ತದೆ ಅಂತ ಹೇಳಿದ್ರೆ, ನಿಮ್ಮಲ್ಲಿರುವಂಥ ಈ ಹೇರ್ ರೂಟ್ಸ್ ಇದೆಯಲ್ಲ, ಇದು ಸ್ವಲ್ಪ ಸ್ಮೂತ್ ಆಗ್ತದೆ. ಹಾಗೆ ನಿಮ್ಮ ತಲೆ ಕೂದಲು ಕೂಡ ಸ್ವಲ್ಪ ಸಾಫ್ಟ್ ಬರ್ತದೆ. ತಲೆ ಕೂದಲನ್ನು ಸ್ವಲ್ಪ ಒರೆಸ್ಕೊಂಡು ನಂತರ ನೀವು ಈ ಒಂದು ಪೇಸ್ಟನ್ನು ಅಪ್ಲೈ ಮಾಡಬೇಕು. ಈ ಕೆರೆಟಿನ್ ಪೇಸ್ಟ್ ಏನಿದೆ ಇದನ್ನು ಅಪ್ಲೈ ಮಾಡಬೇಕು. ಕೂದಲಿನ ಬುಡದಿಂದ ತುದಿಯವರೆಗೆ ನೀಟಾಗಿ ನೀವು ಬ್ರಷ್ ಇಟ್ಕೊಂಡು ಅಪ್ಲೈ ಮಾಡಿದ್ರೆ ಒಳ್ಳೇದು. ಈ ಹೇರ್ ಡೈ ಹಾಕ್ಕೊಂತಾರಲ್ಲ, ಅದೇ ರೀತಿಯಲ್ಲಿ ಬ್ರಷ್ಷಿಂದ ನೀವು ಹಾಕ್ಕೊಂಡ್ರೆ ತುಂಬ ಒಳ್ಳೇದು. ಇಲ್ಲಾಂದರೆ ಹಾಗೆ ಕೈಯಿಂದ ಕೂಡ ಹಾಕ್ಕೊಳ್ಬೋದು. ಈ ರೀತಿ ನೀವು ಹಾಕಿ ಒಂದು ಅರ್ಧ ಗಂಟೆ ಬಿಟ್ಬಿಡಿ. ಅರ್ಧದಿಂದ ಮುಕ್ಕಾಲು ಗಂಟೆ ಬಿಟ್ಟು ಕೊನೆಗೆ ಪುನಃ ಒಂದು ಲ್ಯೂಕೋರ್ಮ್ ವಾಟರ್ ಅಂದರೆ ಬೆಚ್ಚಗಿನ ನೀರಿನಲ್ಲಿ ತಲೆ ಸ್ನಾನ ಮಾಡಿದ್ರಾಯಿತು. ಆವಾಗ ನಿಮ್ಮ ಕೂದಲು ಕ್ಲೀನ್ ಆಗ್ತದೆ, ತುಂಬ ಶೈನಿಂಗ್ ಬರ್ತದೆ. ಮತ್ತು ಇನ್ನೊಂದು ಏನಂತ ಹೇಳಿದರೆ ಸ್ವಲ್ಪ ಸ್ಟ್ರೈಟ್ ಕೂಡ ಆಗ್ತದೆ. ನಿಮ್ಗೆ ಸ್ಟ್ರೈಟ್ಗಿಂತ ಮುಖ್ಯವಾಗಿ ನಿಮ್ಮ ತಲೆ ಕೂದಲು ಚೆಂದ ಕಾಣಿಸ್ಬೇಕು, ಶೈನಿಂಗ್ ಇರುವ ರೀತಿಯಲ್ಲಿ ಕಾಣಿಸ್ಬೇಕು. ಅದಕ್ಕೆ ಇದೊಂದು ಕೆಮಿಕಲ್ ಫ್ರೀಯಾಗಿ ನಾನು ನಿಮ್ಗೆ ಹೇಳ್ತಾ ಇರುವಂಥ ಕೆರೆಟಿನ್ ಪೇಸ್ಟ್ ಇದೆ. ಇದರಲ್ಲಿ ನಿಮಗೆ ತಲೆ ಕೂದಲಿಗೆ ಬೇಕಾದಂಥ ಪೋಷಣೆ ಸಿಗುತ್ತೆ. ಅಂದರೆ ಅದಕ್ಕೆ ಬೇಕಾಗಿರುವಂತಹ ಮುಖ್ಯವಾಗಿ ಬೇಕಾಗಿರೋದು ಪ್ರೋಟೀನ್ಸ್. ಆ ಪ್ರೋಟೀನ್ ಈ ಕೆರೆಟಿನ್ ಪೇಸ್ಟ್ನಲ್ಲಿ ಸಿಗ್ತದೆ. ಇದು ನೀವೇನಾಗುತ್ತೆ ಅಂದರೆ ಬ್ಯೂಟಿ ಪಾರ್ಲರ್ಗಳಲ್ಲಿ ಇದಕ್ಕೆ ನೀವು ಸಾವಿರಾರು ರೂಪಾಯಿ ಕೊಟ್ಟು ನೀವು ಮಾಡಿಸ್ಕೊತೀರ, ಅದು ಕೆಮಿಕಲ್ ಆಗಿರ್ತದೆ. ಇದು ಹಾಗಲ್ಲ, ಪ್ಯೂರ್ ಆರ್ಗ್ಯಾನಿಕ್ ಮನೆಯಲ್ಲೇ ಮಾಡ್ಕೊಳ್ಬೋದಾದಂತಹ ಒಂದು ಪೇಸ್ಟ್ ಇದೆ. ಇದನ್ನು ನೀವು ವಾರದಲ್ಲಿ ಒಂದು ಸರಿ ಹಚ್ಕೊಳ್ಬೋದು, ಎರಡು ಸರಿ ಕೂಡ ಹಚ್ಬೋದು, ಇಲ್ಲಾಂದರೆ ವಾರದಲ್ಲಿ ಒಂದು ಸರಿ ನೀವು ಹಚ್ಕೊಳ್ಬೋದು. ಯಾಕಂದರೆ ಯಾವುದೇ ಕೆಮಿಕಲ್ ಇಲ್ಲದೆ ಇರೋದ್ರಿಂದ ನಾನು ಹೇಳ್ತಾ ಇರೋದು, ವಾರದಲ್ಲಿ ಒಂದು ಸರಿ ಹಚ್ಕೊಂಡು ನೀವು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟು ನಂತರ ಸ್ನಾನ ಮಾಡಿ, ತುಂಬ ಚೆನ್ನಾಗಿರ್ತದೆ, ಕೂದಲು ತುಂಬ ಶೈನಿಂಗ್ ಬರ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.